ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬೆಂಬಿಡದ ಬೇತಾಳ HindenburgResearch ಮತ್ತೆ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ತಲ್ಲಣವನ್ನು ಉಂಟು ಮಾಡ್ತಾ ಇದೆ. ಕಳೆದ ಬಾರಿ ಸೋತು ಸುಣ್ಣ ಆಗಿ ವಾಪಸ್ ಅಮೆರಿಕೆಗೆ ಹೊರಟು ಹೋಗಿತ್ತು. ಅದರ ಮೇಲೆ ಈಗಲೂ ಮೊಕದ್ದಮೆ ನಡೀತಾ ಇದೆ, ಶೋಕಾಸ್ ನೋಟಿಸ್ ಕೊಡಲಾಗಿದೆ. ಭಾರತೀಯ ಮಾರುಕಟ್ಟೆಯ ಹತ್ತು ಲಕ್ಷ ಕೋಟಿ ರೂಪಾಯಿಗಳು ಆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನಾಶವಾಗುವಂಥ ಸ್ಥಿತಿಗೆ ತಂದಿಟ್ಟದ್ದೇ ಈ HindenburgResearch. ಅದರ ಕುರಿತು ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪಾಗತ್ತೆ, ಅದಕ್ಕೊಂದು ಸಮಿತಿ ರಚನೆ ಮಾಡಲಾಗತ್ತೆ. ಇವರು ಯಾವ ಅದಾನಿ ಗ್ರೂಪ್ನವರು ಹೇರಾಫೇರಿ ಮಾಡಿದ್ದಾರೆ ಅಂತ ಆರೋಪ ಮಾಡಿತ್ತು HindenburgResearch, ಅದು ಸಂಪೂರ್ಣ ಸುಳ್ಳು ಅಂತ ಸಾಬೀತಾಗತ್ತೆ. ಅದಾದಮೇಲೆ ಹಿಂಡನ್ಬರ್ಗ್ ರಿಸರ್ಚ್ನ ಸುದ್ದಿಯೇ ಇರೋದಿಲ್ಲ. ಈಗ ಮತ್ತೆ ಯಾವಾಗ ಮಾರುಕಟ್ಟೆ ಊರ್ಧ್ವಮುಖಿಯಾಗಿದೆಯೋ, ಯಾವಾಗ ಭಾರತೀಯ ರಾಜಕಾರಣದಲ್ಲಿ ಒಂದು ಸಹಜ ಸ್ಥಿತಿ ನಿರ್ಮಾಣ ಆಗಿದೆಯೋ, ಆ ಸಂದರ್ಭದಲ್ಲಿ ಮತ್ತೆ ಅಲ್ಲೋಲ ಕೊಲ್ಲಲ ಉಂಟು ಮಾಡಲಿಕ್ಕೆ HindenburgResearch ಮತ್ತೆ ತನ್ನ ಕಾಲನ್ನು ಇಟ್ಟಿದೆ. ಇಲ್ಲಿ ತನ್ನ ಹಠಾಟೋಪವನ್ನು ಮೆರೆಯಲಿಕ್ಕೆ ಶುರು ಮಾಡಿದೆ. ಏನು ವಿಷಯ? ವಿಷಯ ಹತ್ತನೇ ತಾರೀಕು ಬೆಳಗ್ಗೆ ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಒಂದು ಪೋಸ್ಟ್ ಮಾಡುತ್ತೆ HindenburgResearch. ಏನಂತ? Something big soon in India, ಭಾರತದಲ್ಲಿ ಒಂದು ದೊಡ್ಡದಾದಂಥ ಏನೋ ಒಂದು ಆಗಲಿದೆ ಅಂತ. ಇಡೀ ಷೇರು ಮಾರುಕಟ್ಟೆ ತಲ್ಲಣಗೊಳ್ಳುತ್ತೆ. ಮಾರನೇ ದಿವಸ ಏನು ಬಂದ್ಬಿಡ್ಬೋದು, ಯಾವ ಕಂಪ್ನಿ ಬಗ್ಗೆ ಇವರು ರಿಪೋರ್ಟ್ ಮಾಡ್ತಾರೆ, ಏನು ರಿಸರ್ಚ್ ಕೊಡ್ತಾರೆ. ಹೋದ ಸಲ ಅದಾನಿ ಕಂಪ್ನಿ ಮೇಲೆ ಮಾಡಿದಾಗ ಆ ಕಡೆ ಎಸ್ ಬಿ ಐ ಬಿತ್ತು, ಈ ಕಡೆ ನೋಡಿದರೆ ಎಲ್ ಐ ಸಿ ಬಿತ್ತು, ಬೇರೆ ಬೇರೆ ಕಂಪ್ನಿಗಳೆಲ್ಲ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಕಳ್ಕೊಂಡು ಸ್ವತಃ ಅದಾನಿ ಹೊಸ ಕಂಪ್ನಿಯ ಶೇರನ್ನು ಮಾರ್ಕೆಟ್ ಬಿಡ ಬಿಡಬೇಕಾದಂಥ ಸಂದರ್ಭದಲ್ಲಿ ಅದನ್ನು ಮುಂದೂಡಿದರು. ಇಷ್ಟೆಲ್ಲ ಆಗಲಿಕ್ಕೆ ಕಾರಣೀಭೂತ ಆದಂಥ ಈ HindenburgResearch ಈ ಸಲ ಏನು ಮಾಡುತ್ತೆ ನೋಡಿ. ಮೊದಲನೇದಾಗಿ HindenburgResearch ಏನಿದೆಯಲ್ಲ, ಇದಕ್ಕೆ ಅಮೆರಿಕೆಯ ಕೋರ್ಟು ನಿಷೇಧವನ್ನು ಹೇರಿದೆ. ಇವರು ಶಾರ್ಟ್ ಸೆಲ್ಲರ್ಸ್. ಇವರು ಅಮೆರಿಕೆಯ ಕೋರ್ಟ್ ಹೇಳುತ್ತೆ, ನೀವು ಯಾವುದೇ ಕಂಪನಿಯ ಕುರಿತು, ಅಲ್ಲಿಯ ಕಂಪನಿ ಬಗ್ಗೆ, ನ್ಯಾಸ್ಡಾಕ್ನಲ್ಲಿ ಯಾವುದೇ ಕಂಪನಿಯ ಬಗ್ಗೆ ನೀವು ರಿಸರ್ಚ್ ಮಾಡಕೂಡದು, ಅದರ ವರದಿಯನ್ನು ಪ್ರಕಟಿಸಕೂಡದು ಅಂತ. ಯಾಕೆಂದರೆ ಅದರ ಹಿಂದೆ ನಿಮ್ಮದು ಯಾವುದೋ ಒಂದು ಪಿತೂರಿ ಇರುತ್ತೆ, ಅದರಿಂದ ನಮ್ಮ ಷೇರು ಮಾರುಕಟ್ಟೆ ಹಾಳಾಗತ್ತೆ, ಆದ್ದರಿಂದ ನಿಮ್ಗೆ ಇದಕ್ಕೆ ಅವಕಾಶ ಇಲ್ಲ. ಆದರೆ ಭಾರತದ ವಿಪಕ್ಷದ ರಾಜಕಾರಣಿಗಳಿಗೆ HindenburgResearch ಅಂದರೆ ಅತ್ಯಂತ ಪವಿತ್ರವಾದಂತು, ಅತ್ಯಂತ ನಿಖರವಾದದ್ದು ಮತ್ತು ಇವರು ಕೊಡುವಂಥ ವರದಿಗಳಿದಾವಲ್ಲ ತಥ್ಯಾತ್ಮಕವಾದದ್ದು ಅಂತ ಇವರು ತೀರ್ಮಾನ ಮಾಡ್ತಾರೆ. ಯಾಕೆಂದರೆ ಭಾರತದ ಮಾರುಕಟ್ಟೆ ಅಲ್ಲೋಲ ಕಲ್ಲೋಲ ಆದರೆ, ಭಾರತದ ಷೇರುದಾರರು ದುಡ್ಡನ್ನು ಕಳ್ಕೊಂಡ್ರೆ ಸಂತೋಷ ಪಡುವಂಥ ವಿಘ್ನ ಸಂತುಷ್ಟಿ ರಾಜಕಾರಣಿಗಳು ಬೇಕಾದಷ್ಟಿದ್ದಾರಲ್ಲ. ನೋಡಿ, ಒಂದು ವಿಷಯವನ್ನು ನೆನಪು ಮಾಡ್ಕೊಳ್ಳಿ. ಏನಂತಂದರೆ, ಚುನಾವಣೆ ಮುಗಿದು ಹೋಗಿದೆ, ಮುಗಿದ ಮೇಲೆ ಎಕ್ಸಿಟ್ ಪೋಲ್ ಬರುತ್ತೆ. ಎಕ್ಸಿಟ್ ಪೋಲ್ನಲ್ಲಿ ನರೇಂದ್ರ ಮೋದಿಯವರ ಸರ್ಕಾರದ ಈ ಸೀಟುಗಳು ಇಷ್ಟಿಷ್ಟು ಬರಬಹುದು ಅಂತ ಅಂಕಿಅಂಶಗಳನ್ನು ಹೇಳಲಾಗತ್ತೆ. ಹೇಳಿದ ಕೂಡ ಮಾರ್ಕೆಟ್ ಇದ್ದಕ್ಕಿದ್ದ ಹಾಗೆ ವೊಲಾಟೈಲ್ ಆಗುತ್ತೆ. ಸ್ವಾಭಾವಿಕ, ಯಾವುದೇ ಚುನಾವಣೆಯ ಫಲಿತಾಂಶ ಬಂದಾಗ ಅದರ ಫಲಿತಾಂಶದ ಮೇಲೆ ಮಾರುಕಟ್ಟೆ ನಿರ್ಭರಗೊಂಡಿರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಷೇರುಗಳು ಮೇಲೆ ಇರ್ತವೆ, ಕೆಳಗಿರ್ತವೆ, ಒಂದೇ ದಿವಸದಲ್ಲಿ ಎರಡು ಆಗಿಬಿಡುತ್ತೆ. ಅದಾದ ತಕ್ಷಣ ಒಂದು ಪತ್ರಿಕಾಗೋಷ್ಠಿ ಮಾಡಿದರು RahulGandhi ಅವರು. ಮಾಡಿ ಹೇಳ್ತಾರೆ, ಇದು ದೊಡ್ಡ ಸ್ಕ್ಯಾಮ್, ಇದು ಶೇರ್ ಸ್ಕ್ಯಾಮ್, ಇದು ನೋಡಿ ಇದ್ದಕ್ಕಿದ್ದ ಹಾಗೆ ಮಾರ್ಕೆಟು ಎಕ್ಸಿಟ್ ಪೋಲ್ ಬಂದ ತಕ್ಷಣ ಈ ರೀತಿ ಕೆಳಗಡೆ ಎಳಿತಾ ಇದೆ, ಈ ಮೇಲ್ಗಡೆ ಏರ್ತಾ ಇದ್ದಾವೆ, ಈ ರೀತಿಯಾಗಿ ಕಪೋಲ ಕಲ್ಪಿತ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡಿದರು. ಯಾರಿಗೆ ಷೇರು ಮಾರುಕಟ್ಟೆ ಗೊತ್ತಿರಲ್ವೋ ಅವ್ರಿಗಿದು ನಿಜ ಅನ್ಸುತ್ತೆ. ಈ ದೇಶದ ಅತಿ ದೊಡ್ಡ ಸಮಸ್ಯೆ ಏನಂದರೆ ನಮಗೆ ಯಾವುದೇ ವಿಷಯದ ಬಗ್ಗೆ ಸ್ಪಷ್ಟವಾದಂಥ ಜ್ಞಾನ ಇರೋದಿಲ್ಲ, ಬೇರೆದವರಿಂದ ತಿಳ್ಕೊಳ್ಳುವಂಥ ಮನಸ್ಥಿತಿ ನಮ್ಮಲ್ಲಿರೋದಿಲ್ಲ. ಯಾರು ಸುಳ್ಳು ಹೇಳ್ತಾರೋ ಅವರನ್ನು ನಾವು ಬಹಳ ಬೇಗ ನಂಬ್ತೀವಿ, ಸತ್ಯಾತ್ಮಕವಾಗಿ ಯಾರು ಹೇಳ್ತಾರೋ ಅವರನ್ನು ನಾವು ನಂಬೋದೇ ಇಲ್ಲ. ಇದೇ ರೀತಿ RahulGandhi ಮಾಡಿದಂಥ ಕೆಲಸ ಪ್ರತಿಯೊಂದು ವಿಷಯದಲ್ಲೂ ಅವ್ರು ಮಾಡ್ಕೊಂಡು ಬಂದಿರೋದೇ. ಅದು ಕಳೆದ ಬಾರಿ HindenburgResearch ಬಂದ ಸಂದರ್ಭದಲ್ಲಿ ಇದೇ ರೀತಿ ಅದಾನಿ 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 ಅಂತ ಕಿರಿಚಿದ್ರು. ಮುಂದೆ ಸುಪ್ರೀಂ ಕೋರ್ಟ್ ಹೋಯಿತು, ಅದಾದಮೇಲೆ ಸಮಿತಿ ಮಾಡಲಾಯಿತು. ಕೊನೆಗೆ ಸಂಪೂರ್ಣವಾಗಿ ಸುಳ್ಳು ಇದು, ಈ HindenburgResearch ಅನ್ನೋದೇ ಸುಳ್ಳಿದೆ, ಇದಕ್ಕೇನೂ ಇದಕ್ಕೆ ದಾಖಲಾತಿಗಳಿಲ್ಲ, ಸುಮ್ಮ ಸುಮ್ಮನೆ ಕಪೋಲ ಕಲ್ಪಿತ ಕಥೆಯನ್ನು ಬರೆದಿದ್ದಾರೆ ಅವರು ಅಂತ ವರದಿ ಬಂತು. ಆ ವರದಿ ಎಲ್ಲಿ ಸುದ್ದಿಯೇ ಆಗಲಿಲ್ಲ. ಆದರೆ ಹತ್ತು ಲಕ್ಷ ಕೋಟಿ ರೂಪಾಯಿಗಳನ್ನು ಕಳ್ಕೊಂಡವ್ರು ಯಾರು? ಭಾರತದ ನಮ್ಮಂಥ ಜನಸಾಮಾನ್ಯರು. ಮ್ಯೂಚುವಲ್ ಫಂಡ್ನಲ್ಲಿ ಹಾಕಿರ್ತೀವಿ, ಸಣ್ಣ ಸಣ್ಣ ಶೇರ್ನಲ್ಲಿ ಹತ್ತು ಇಪ್ಪತ್ತು ಶೇರ್ ಕೊಂಡಿರ್ತಾರೆ. ಆ ದುಡ್ಡು ಎಲ್ಲ ಒಂದೇ ದಿವಸ ಕೊಚ್ಕೊಂಡು ಹೋಗ್ಬಿಡತ್ತೆ. ಯಾರೋ ದುಡ್ಡು ಇದ್ದವನು ಕೊಂಡ್ಕೊಂಡ್ಬಿಟ್ಟಿರ್ತಾನೆ. ನಾವು ಯಾರು ಈ ಮಾರ್ಕೆಟ್ ಬಿದ್ದುಬಿಡತ್ತೆ ಅಂತ ಆ ಕಡೆ ಎಸ್ ಬಿ ಐ ಅಂತ ಒಳ್ಳೆ ಶೇರ್ನ ಮಾರ್ಕೊಂಡಿರ್ತೀವಿ, ಈ ಕಡೆ ಎಲ್ ಐ ಸಿ ಶೇರ್ಗಳನ್ನ ಮಾಡ್ಕೊಳ್ತೀವಿ. ಇದಕ್ಕೆ ಇನ್ನಷ್ಟು ಹೆದರಿಸಿದವರು MallikarjunKharge ಅಂತವ್ರು. ಇವರು ಇದ್ರ ಕುರಿತು ಪ್ರತಿಭಟನೆಯನ್ನು ಮಾಡಿ ಪಾದಯಾತ್ರೆ ಎಲ್ಲ ಮಾಡಿದ್ರು ಆ ಸಂದರ್ಭದಲ್ಲಿ ದಿಲ್ಲಿನಲ್ಲಿ. ನಾವು ಇದನ್ನು ವಿರೋಧಿಸ್ತೀವಿ ಅಂತ ಪ ಗಾಂಧಿ ಪ್ರತಿಮೆ ಮುಂದೆ ಹೋಗಿ ಕೂತಿದ್ರು. ನಮ್ಮ ಭಾರತೀಯ ಬಂಡವಾಳದಾರರ ದುಡ್ಡನ್ನು ಎಲ್ ಐ ಸಿನಲ್ಲಿ ಹಾಕಲಾಗಿದೆ, ಭಾರತೀಯ ಬಂಡವಾಳದಾರರ ದುಡ್ಡನ್ನು ಎಲ್ಲ State Bank Of India ಹಾಕಲಾಗಿದೆ, ಅದನ್ನೇ ಅವರೆಲ್ಲ ತೊಗೊಂಡೋಗಿ ಆ ದುಡ್ಡೆಲ್ಲ ಹೋಗಿ ಅದು ಅದಾನಿ ಕಂಪ್ನಿ ಹೋಗಿದೆ, ಅದಾನಿ ಕಂಪ್ನಿ ನೋಡಿದರೆ ಮೋಸ ಮಾಡಿದೆ, ನಮ್ಮ ಬಂಡವಾಳದಾರರ ದುಡ್ಡೆಲ್ಲ ಹೊರಟೋಯ್ತು, ಜನಸಾಮಾನ್ಯರ ದುಡ್ಡು ಕಳ್ಕೊಂಡ್ರು ಅಂತ ಇವರು ಬಾಯಿಗೆ ಬಂದ ಹಾಗೆ ಎಲ್ಲ ಕಡೆ ಹೇಳಿದ್ದರಿಂದಾಗಿ ಮಾರುಕಟ್ಟೆ ಇನ್ನಷ್ಟು ಕುಸಿದು ಹೋಯಿತು. ಮುಂದೆ ಕಾಲಕ್ರಮೇಣ ಆ ಷೇರುಗಳೆಲ್ಲ ಮಾರ್ಕೆಟಲ್ಲಿ ಏರಿದವು. ಯಾರ್ಯಾರು ಹೆದರ್ಕೊಂಡು ಮಾರಿದ್ರು ಅವ್ರು ದುಡ್ಡು ಕಳ್ಕೊಂಡು ದಿಕ್ಕಾಪಾಲಾಗಿ ಹೋದರು. ಒಂದು ಹಿಂಡನ್ಬರ್ಗ್ ರಿಸರ್ಚ್ನಿಂದ ಯಾವ ಅದರ ರೆಪರ್ಕೇಶನ್ ಆಯಿತು ಅನ್ನೋದಕ್ಕೆ ಇದೆಲ್ಲ ಹೇಳಿದೆ. ಈಗ ವಿಷಯವನ್ನು ಹೇಳ್ತೀನಿ. ಈಗ ಹತ್ತನೇ ತಾರೀಕು ಬೆಳಗ್ಗೆ ಐದು ಗಂಟೆಗೆ ಇದು ಕೊಡ್ತಾರೆ. ಸಂಜೆ ಒಂದು ವರದಿಯನ್ನು ಕೊಡ್ತಿದ್ದಾರೆ HindenburgResearch. ಏನಂತ ಹೇಳುತ್ತೆ ಅಂತಂದರೆ, ಸೆಬಿ ಅಧ್ಯಕ್ಷರಾಗಿರುವಂಥ MadhabiPuriBuch ಮತ್ತು DhawalBuch ಮಾಧವಿ ಬುಚ್ ಅನ್ನೋರು ಸೆಬಿ ಅಧ್ಯಕ್ಷರು, DhawalBuch ಅಂತ ಆಕೆಯ ಗಂಡ. ಇವರು ಗೌತಮ್ ಅದಾನಿಯ ಸೋದರ ವಿನೋದ್ ಅದಾನಿ ಅಂತ ಏನಿದ್ದಾರೆ, ಅವರ ಕಂಪನಿಯಲ್ಲಿ ದುಡ್ಡನ್ನು ತೊಡಗಿಸಿದ್ದಾರೆ. ಆಫ್ಶೋರ್ ಎಂಟಿಟೀಸ್ ಏನಿದಾವೆ ಅದರಲ್ಲಿ ದುಡ್ಡನ್ನು ತೊಡಗಿಸಿದ್ದಾರೆ. ಹತ್ತು ಕೋಟ್ಯಾಂತರ ರೂಪಾಯಿ ಇವ್ರ ದುಡ್ಡು ಅದರಲ್ಲಿದೆ. ಆದ್ದರಿಂದ ಸೆಬಿ ಸೆಬಿ ಮಾರ್ಗ ಇದು ಏನಿದೆ ಅದರ ನಾರ್ಮ್ಸನ್ನು ಸರಿಯಾಗಿ ಇವರು ನಿಭಾಯಿಸ್ತಾ ಇಲ್ಲ. ಇವರು ಗೌತಮ್ ಅದಾನಿ ಮತ್ತು ವಿನೋದ್ ಅದಾನಿಗೆ ಸಹಾಯ ಮಾಡುವ ಹಾಗೆ ಮಾರುಕಟ್ಟೆಯನ್ನು ಏರಿಳಿತ ಮಾಡಲಿಕ್ಕೆ ಇವ್ರದೇ ಸ್ವತಃ ಶೇರುಗಳಿದ್ದಾವೆ. ಒಂದು ಸಿಂಗಾಪುರಲ್ಲಿ, ಇನ್ನೊಂದು ಬರ್ಮುಡಾದಲ್ಲಿ ಈ ರೀತಿ ಇದೆ. ಇವ್ರದೇ ಆದಂಥ ಒಂದು company I P I plus fund ಅಂಥೇಳಿ ಸಿಂಗಾಪುರಲ್ಲಿ ಇವರು ಎರಡು ಸಾವಿರದ ಹದಿನೈದು ಜೂನ್ ಐದನೇ ತಾರೀಕು ಶುರು ಮಾಡಿದರು. ಅದಾದ ಮೇಲೆ ಇವರು ಇಲ್ಲಿ ಸೆಬಿ ಚೇರ್ಮನ್ ಆಗ್ತಾರೆ. ಚೇರ್ಮನ್ ಆದಮೇಲೆ ಅದಾನಿ ಕಂಪನಿಗಳಿಗೆ ಎಷ್ಟು ಬೇಕೋ ಅಷ್ಟು ಸಹಾಯ ಮಾಡಲಿಕ್ಕೆ ಈ ರೀತಿ ತಮ್ಮದೇ ದುಡ್ಡನ್ನು ಅಲ್ಲಿ ತೊಡಗಿಸಿದ್ದಾರೆ. ಸೆಬಿ ಚೇರ್ಮನ್ ಅಂದರೆ ಇಡೀ ನಮ್ಮ ಸ್ಟಾಕ್ ಮಾರ್ಕೆಟನ್ನು ನಿಯಂತ್ರಿಸೋದೇ ಸೆಬಿ. ಅಂಥ ಷೇರು ಮಾರ್ಕೆಟನ್ನು ನಿಯಂತ್ರಿಸುವಂಥ ಸೆಬಿಯ ಚೇರ್ಮನ್ನು ವಿನೋದ್ ಅದಾನಿ ಅನ್ನುವಂಥ ಗೌತಮ್ ಅದಾನಿಯ ಅಣ್ಣನ ಕಂಪ್ನಿನಲ್ಲಿ ಬರ್ಮುಡಾದಲ್ಲಿ ಮತ್ತು ಮಾರಿಷಸ್ಸಲ್ಲಿ ದುಡ್ಡನ್ನು ಕೋಟಿ ಕೋಟಿ ತೊಡಗಿಸಿದ್ದಾರೆ ಅಂತಂದರೆ ಇಲ್ಲಿ ಮಾರ್ಕೆಟ್ ಮೇಲೆ ಅದು ಮಿಥ್ಯ ವ್ಯಾಲಟಿಲಿಟಿ ಆಗಲೇಬೇಕಲ್ವಾ, ಏರಿಳಿತ ಆಗಲೇಬೇಕಲ್ವ, ಹಾಗಂತ ಅವ್ರು ಹೇಳೋದು. ಇದು ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು? ವಿಸಲ್ ಬ್ಲೋವರ್ ಹೇಳಿದ್ದಾರೆ. ವಿಸಲ್ ಬ್ಲೋವರ್ ಅವ್ರ ದಾಖಲಾತಿಗಳನ್ನ ನೋಡಿದಾಗ ನಮ್ಗೆ ಗೊತ್ತಾಯಿತು. ಹಾಗಾದ್ರೆ ಹೇಗಿದ್ರ ಮಾಹಿತಿ ತೊಗೊಂಡ್ರಿ, ಹೇಗೆ ಮಾಹಿತಿ ತೊಗೊಂಡ್ರಿ ಅಂತ ಲಿಂಕ್ಡಿನ್ನಲ್ಲಿ ಇವ್ರ ಪ್ರೊಫೈಲ್ನಲ್ಲಿ ಇದನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಹಾಗೆ ನೋಡಿದರೆ DhawalBuch ಅವರಿಗೆ ಯಾವಾಗ ಇವರು ಚೇರ್ಮನ್ ಆದ್ರಲ್ಲ ಆ ಸಂದರ್ಭದಲ್ಲಿ ತನ್ನ ಕಂಪ್ನಿಯೆಲ್ಲ ಹ್ಯಾಂಡ್ ಓವರ್ ಮಾಡಿದ್ದಾರೆ ಮಾಧವಿ ಬುಚ್ ಅವರು. ಈಗ ಇದನ್ನು ಇಟ್ಕೊಂಡು HindenburgResearch ಅವರು ಭಾರತ ದೇಶದಲ್ಲಿ ಮತ್ತೆ ಆಟ ಆಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದನ್ನು ಎನ್ಕ್ಯಾಶ್ ಮಾಡ್ತಾ ಇರೋದು again the same RahulGandhi, ವಿಪಕ್ಷದವರು, Congress ನವರು ಎಲ್ಲರೂ ಇದನ್ನು ಇಟ್ಕೊಂಡು ಭಾರತ ದೇಶದಲ್ಲಿ ಅದಾನಿಯವರು ಇಡೀ ದೇಶವನ್ನೇ ಕೊಳ್ಳೆ ಹೊಡಿತಾ ಇದ್ದಾರೆ, ಸುಳ್ಳು ಶೇರು ಮಾರ್ಕೆಟ್ ನಡೆಸ್ತಾ ಇದ್ದಾರೆ ಅಂತ ಮತ್ತೆ ತಮ್ಮ ನರೇಟಿವನ್ನು ಹರಿಬಿಟ್ಟಿದ್ದಾರೆ. ನರೇಂದ್ರ ಮೋದಿಗೆ ಸಹಾಯ ಮಾಡಲಿಕ್ಕೆ ಗೌತಮ್ ಅದಾನಿ ಈ ರೀತಿ ಮಾಡ್ತಾರೆ. ನರೇಂದ್ರ ಮೋದಿ ಸಂಪೂರ್ಣವಾಗಿ ಗೌತಮ್ ಅದಾನಿ ಪರವಾಗಿ ನಿಂತಿದ್ದಾರೆ. ಇಡೀ ಷೇರು ಮಾರುಕಟ್ಟೆಯಲ್ಲಿ ಜನಸಾಮಾನ್ಯರ ದುಡ್ಡಿದೆ, ನೇರವಾಗಿ ಬಂದು ಮತ್ತೆ ಜನಸಾಮಾನ್ಯರಿಗೆ ಬರ್ತಾರೆ. ಜನಸಾಮಾನ್ಯರ ದುಡ್ಡಿದೆ, ಆ ಜನಸಾಮಾನ್ಯರ ದುಡ್ಡನ್ನು ಕೊಳ್ಳೆ ಹೊಡಿತಾ ಇದ್ದಾರೆ. ಇದನ್ನು ನಿಲ್ಲಿಸಬೇಕು. ಜನಸಾಮಾನ್ಯರು ನಮ್ಗೆ ಅಮಾಯಕರು, ನಮ್ಮ ಮಾರ್ಕೆಟ್ ಅರ್ಥ ಆಗೋದಿಲ್ಲ. ನಮಗೆ N S C B S C ಎರಡೇ ಗೊತ್ತು, ಏರಿದ್ದು ಗೊತ್ತು, ಇಳಿದಿದ್ದು ಗೊತ್ತು, ಅರ್ನಿಂಗ್ ಪರ್ ಶೇರ್ ಗೊತ್ತು, ಬೋನಸ್ ಎಷ್ಟು ಬಂತು ಗೊತ್ತು, ತ್ರೈಮಾಸಿಕ ರಿಸಲ್ಟ್ ಏನು ಗೊತ್ತು, ಮಾರ್ಕೆಟ್ ಸೆಂಟಿಮೆಂಟ್ ಗೊತ್ತು. ಒಬ್ಬ ಸಣ್ಣ ಹೂಡಿಕೆದಾರನಿಗೆ ಎಷ್ಟು ಗೊತ್ತಿರಬೇಕು ಅಷ್ಟೇ ನಮ್ಗೆ ಗೊತ್ತಿರುತ್ತೆ, ಅದನ್ನು ಮೀರಿ ನಮ್ಗೆ ಗೊತ್ತಿರೋದಿಲ್ಲ. ನಾವೇನು ಹರ್ಷದ್ ಮೆಹತಾಗಳಲ್ಲ. ಆಮೇಲೆ ಒಂದು ವಿಶ್ವಾಸಾರ್ಹ ಕಂಪನಿ ಮಾತನ್ನು ಹೇಳಿದರೆ ನಾವು ನೀವು ನಂಬೋಣ. ಸ್ವತಃ ಯಾವ ದೇಶದಲ್ಲಿ ಈ ಕಂಪನಿ ಇದೆಯೋ ಆ ದೇಶದ ಕೋರ್ಟ್ ಈತನನ್ನು ಕಳ್ಳ ಅಂತ ಹೇಳಿದೆ ಹಿಂಡನ್ಬರ್ಗ್ ರಿಸರ್ಚ್ನ.
ಅಲ್ಲಿಯ ಯಾವುದೇ ಕಂಪನಿ ಬಗ್ಗೆ ನೀನು ರಿಸರ್ಚ್ ರಿಪೋರ್ಟನ್ನು ಪ್ರೆಸೆಂಟ್ ಮಾಡುವ ಹಾಗಿಲ್ಲ ಅಂತ ತಾಕೀತು ಮಾಡಿದೆ. ಈತ ಒಬ್ಬ ಸ್ವತಃ ಶಾರ್ಟ್ ಸೆಲ್ಲರು, ಬೇರೆಯವ್ರ ದುಡ್ಡನ್ನು ನುಂಗಿ ನೀರು ಕುಡಿದು ನಡೆಸುವಂಥ ಶಾರ್ಟ್ ಸೆಲ್ಲಿಂಗ್ ಮಾಡೋನು. ಅವನು ಭಾರತ ದೇಶದ ಅದಾನಿಯನ್ನು ಬೆನ್ನತ್ಕೊಂಡು ಹೋಗಿದ್ದಾರೆ. ಅದಾನಿಯವರು ಈಗಾಗಲೇ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕಳೆದ ಬಾರಿನ ಹಾಕಿದ್ದಾರೆ. ನೋಡಿ, ಭಾರತ ದೇಶದಲ್ಲಿ ಯಾವಾಗ ಯಾವಾಗ ಅತ್ಯಂತ ಕ್ರೂಷಿಯಲ್ ಸಮಯ ಬರುತ್ತೋ ಅವಾಗ ಇಂಥದ್ದೊಂದು ಘಟನೆ ಸಂಭವಿಸುತ್ತೆ. ಪೆಗಸಿಸ್ ಇರ್ಬೋದು, ಸರಿಯಾಗಿ ಮಳೆಗಾಲದಲ್ಲಿ ಅಧಿವೇಶನ ನಡೆಯುವಾಗ ಪೆಗಸಿಸ್ ಶುರುವಾಯಿತು. ಇಸ್ರೇಲ್ನ ಸ್ಪೈ ಹಾಕ್ಕೊಂಡಿದ್ದಾರೆ ಇವರು, ಸ್ಪೈ ಇನ್ಸ್ಟ್ರೂಮೆಂಟ್ ಹಾಕಿದ್ದಾರೆ ಪೆಗಸಿಸ್ ಅಂಥೇಳಿ, ನಮ್ಮದೆಲ್ಲ ಲೂಟಿ ಮಾಡ್ತಾ ಇದ್ದಾರೆ ಡಾಟಾನಂತ. ಅದಾದಮೇಲೆ ಇದು ಬಂತು, HindenburgResearch ಬಂತು. ಹೋ ಅಂತ ಎಲ್ಲ Congress ಇನವರು, ವಿಶೇಷವಾಗಿ RahulGandhi ಮತ್ತು MallikarjunKharge ಇನ್ನಿಲ್ಲದ ಹಾಗೆ ಕಿರ್ಚಾಡಿದರು, ಟುಸ್ಸಾಗೋಯ್ತು. ಪ್ರತಿ ಬಾರಿಯೂ ಇದೇ ರೀತಿ ಮಾಡ್ತಾ ಇದ್ದಾರೆ. ಈ ಬಾರಿ ಕರೆಕ್ಟಾಗಿ ಅಧಿವೇಶನ ಮುಗಿದ ಸಂದರ್ಭದಲ್ಲಿ ಮಾಡಿದ್ದಾರೆ. ಯಾಕೆ ಅಂತ ನೀವು ಆಲೋಚನೆ ಮಾಡಬೇಕು. ಯಾಕೆಂದರೆ ಒಂದು ಕಡೆ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಇಡೀ ದೇಶಾದ್ಯಂತ ಈಗ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಭಾರತ ದೇಶದಲ್ಲಿ ಯಾವ ಜಾತಿಯ ಮೂಲಕ ಬ ಭಾರತವನ್ನು ಒಡೆಯಬೇಕು ಅಂತ RahulGandhi ಮನಸ್ಸು ಮಾಡಿದ್ರು, ತೀರ್ಮಾನ ಮಾಡಿದ್ರು, ಆ ಹಿಂದೂಗಳೆಲ್ಲ ನಮ್ಮ ಹಿಂದೂಗಳವರು, ನಮ್ಮ ಹಿಂದೂಗಳಿವರು ಅಂತೇಳಿ ಅಲ್ಲಿ ಇದಕ್ಕೆ ಧ್ವನಿ ಆಗ್ತಾ ಇದ್ದಾರೆ ಬಾಂಗ್ಲಾದೇಶದ ವಿಚಾರಕ್ಕೆ. ಬೆಳಗ್ಗೆ ಎದ್ರೆ ಬಾಂಗ್ಲಾದೇಶದ ವಿಚಾರ ನಡೀತಾ ಇದೆ. ಪಕ್ಕದ ದೇಶದಲ್ಲಿ ನಡೀತಾ ಇರುವಂಥ ಒಂದು ಸಣ್ಣ ಸಣ್ಣ ವಿದ್ಯಮಾನಗಳು ನಮ್ಮ ವಾಟ್ಸಪ್ನಲ್ಲಿ ಹರಿದಾಡ್ತಾ ಇದ್ದಾವೆ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ತನ್ಮೂಲಕ ಇಲ್ಲಿರುವಂಥ ಹಿಂದೂಗಳು ಹೌದು ನಾವೆಲ್ಲ ಒಗ್ಗಟ್ಟಾಗದೆ ಹೋದರೆ ಒಂದು ದಿವಸ ನಮಗೂ ಇದೇ ಬಾಂಗ್ಲಾದೇಶದ ಗತಿ ಬರುತ್ತೆ ಅನ್ನುವಂಥ ಮನಸ್ಥಿತಿಗೆ ಭಾರತದಲ್ಲಿರುವ ಬಹುಸಂಖ್ಯಾತ ಹಿಂದೂಗಳು ತೀರ್ಮಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಇದೇ ರೀತಿ ಇವರು ಒಗ್ಗಟ್ಟಾಗ್ಬಿಟ್ರೆ ನಾಳೆ ನಮ್ಮ ಕತೆ ಏನು ಅಂತ ವಿಪಕ್ಷಗಳು ಆಲೋಚನೆ ಮಾಡ್ತವೆ. ಜೊತೆಗೆ ಈಗ ಮೂರು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಇದೆ, ಜೊತೆಗೆ ಉತ್ತರ ಪ್ರದೇಶದಲ್ಲಿ ಉಪಸಭಾ ಚುನಾವಣೆ ಇದೆ, ಉಪ ವಿಧಾನಸಭಾ ಚುನಾವಣೆ ಇದೆ. ಈ ಸಂದರ್ಭದಲ್ಲಿ ಮತ್ತೆ HindenburgResearch ಅಂತ ಹೇಳಿ ಇದೇ ಸೆಬಿ ಮುಖ್ಯಸ್ಥೆ ಮೇಲೆ ಹಾಕ್ಬಿಡುದು. ಇಷ್ಟು ದಿವಸ ಒಂದು ಕಂಪನಿಯನ್ನು ಟಾರ್ಗೆಟ್ ಮಾಡ್ತಾ ಇದ್ರು HindenburgResearch ಅವರು. ಯಾರನ್ನ? GoutamAdani ಗ್ರೂಪ್ನವರೆಲ್ಲ ಲೂಟಿ ಮಾಡ್ತಾ ಇದ್ದಾರೆ, ಅವ್ಯವಹಾರ ಮಾಡ್ತಾರೆ, ತನ್ನ ಮೂಲಕ ಶೇರ್ ರೇಟ್ ಏರಿಸ್ತಾರೆ. ಈ ಬಾರಿ ಡೈರೆಕ್ಟ್ ಸೆಬಿ ಮೇಲೇನೆ ಹಾಕ್ಬಿಟ್ರೆ, ಸೆಬಿಯ ಚೇರ್ಮನ್ನೇ ಕಳ್ಳರು ಅಂದ್ಬಿಟ್ರೆ ಹೆಂಗ್ರಿ, ಮುಗಿತಲ್ಲ ಅಲ್ಲಿಗೆ, ಇಡೀ ಶೇರ್ ಮಾರ್ಕೆಟ್ ಎಲ್ಲ ತಲ್ಲಣಗೊಂಡ್ಬಿಡ್ಬೇಕು. ಆ ರೀತಿಯಾದಂಥ ಒಂದು ರಿಸರ್ಚನ್ನು ನಾವು ಬಿಟ್ಟಿದ್ದೀವಿ ಅಂತ ಇವರು ಹೇಳ್ಕೊಂಡು ಓಡಾಡ್ತಾ ಇರೋದು. ಅದನ್ನ ಇಟ್ಕೊಂಡು ಇವತ್ತು RahulGandhi ಅವರು ಎಲ್ಲ ಕಡೆ ವಿಪಕ್ಷದವರೆಲ್ಲ ಗಲಾಟೆ ಮಾಡ್ತಾ ಇರೋದು. ಅಂದರೆ ಭಾರತ ದೇಶದ ಆರ್ಥಿಕತೆ ಸುಧಾರಿಸಬಾರ್ದು, ಭಾರತ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಬಾರದು, ಶೇರ್ ಮಾರ್ಕೆಟ್ನಲ್ಲೆಲ್ಲ ನೆಮ್ಮದಿಯಿಂದ ದುಡ್ಡು ಮಾಡಬಾರ್ದು, ಇಲ್ಲಿ ಮಾರ್ಕೆಟಲ್ಲಿ ಗೊಂದಲ ಇದ್ದರೆ ನಾವು ರಾಜಕಾರಣ ಮಾಡಲಿಕ್ಕಾಗತ್ತೆ, ವಿಪಕ್ಷದವರು ಇಲ್ಲೇ ಸಾಧ್ಯ ಇಲ್ಲ ಅನ್ನೋದು ತುಂಬ ಚೆನ್ನಾಗಿ Rahul ಗಾಂಧಿಗೆ ಮತ್ತು ವಿಪಕ್ಷದವರಿಗೆ ಗೊತ್ತಿದೆ. ಈಗ HindenburgResearch ಇಟ್ಕೊಂಡು ಇದೇ ಆಟವನ್ನು ಆಡಲಿಕ್ಕೆ ಶುರು ಮಾಡಿದ್ದಾರೆ. ಈ ದೇಶದ ಅಮಾಯಕ ಜನ ನಾವು ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳದೆ ಹೋದರೆ ಇವರೆಲ್ಲ ಇದೇ ಗೊಂದಲದಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವ ಕೆಲಸ ಮಾಡ್ತಾರೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ, ಏಕೆಂದರೆ ಧ್ವನಿಯನ್ನೆತ್ತೋದು ತುಂಬ ಕಷ್ಟ, ಅದನ್ನು ಜೀರ್ಣಿಸಿಕೊಳ್ಳುವುದು ಇನ್ನೂ ಕಷ್ಟ. ಹಲವಾರು ಸವಾಲುಗಳ ಮಧ್ಯೆ ನಡೆಸುವಂಥ ಚಾನಲ್ಗಳು ನಿಮ್ಮೆಲ್ಲರ ಬೆಂಬಲ ಇದೆ ಅನ್ನುವಂಥ ನಂಬಿಕೆಯೊಂದಿಗೆ ನಡೆಸ್ತಾ ಇರೋದು.
ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.